ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜಾಸೇವಕರಾಗಬೇಕಾದಂಥ ಜನಪ್ರತಿನಿಧಿಗಳು ಹಾದಿ ತಪ್ತಾ ಇದ್ದಾರಾ? ಒಂದು ಕಡೆ ಗುತ್ತಿಗೆದಾರರು ಕಮಿಷನ್ ಕೊಡಿಲ್ಲ ಅಂತೇಳಿ ಜಾತಿ ನಿಂದನೆ ಮತ್ತು ಒಕ್ಕಲಿಗರ ಮೇಲೆ ಜಾತಿ ನಿಂದನೆ ಮಾಡಿ ಏನು ಆರೋಪದಲ್ಲಿ ಜೈಲು ಶಿಕ್ಷೆ, ಜೈಲಿಗೆ ಹೋಗಿ ಈಚೆ ಬಂದಿರುವಂತಹ ಮುನಿರತ್ನಂ ನಾಯ್ಡು ಮೇಲೆ ಏಡ್ಸ್ ಸಂತ್ರಸ್ತರನ್ನು ಬಳಸಿಕೊಂಡು ರಾಜಕಾರಣಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನಂದ ಮತ್ತೆ ಸಂತ್ರಸ್ತೆಯಾದಂಥವರು ದೂರು ಕೊಟ್ಟಿದ್ದಾರೆ. ಇದು ಎಷ್ಟು ಸತ್ಯತೆ ಎಷ್ಟು ಸತ್ಯತೆ ಇಲ್ಲ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಇದು ರಾಜಕೀಯ ಪ್ರೇರಿತನ. ಇವತ್ತು ರಾಜ್ಯದಲ್ಲಿ ಸುಮಾರು ಸಮಸ್ಯೆಗಳಿದೆ. ರೈತರ ಸಮಸ್ಯೆ ಇದೆ, ದೀನ ದಲಿತರ ಸಮಸ್ಯೆ ಇದೆ, ವಿದ್ಯಾರ್ಥಿಗಳ ಸಮಸ್ಯೆ ಇದೆ. ಈ ಸಮಸ್ಯೆಗಳ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕಾದಂಥ ಸರ್ಕಾರಗಳು ಮತ್ತು ವಿರೋಧ ಪಕ್ಷಗಳು ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ಇಲ್ಲ ಸುಳ್ಳು ಕೇಸುಗಳನ್ನು ದಾಖಲೆ ಮಾಡ್ತಾರೆ. ಇವತ್ತೇನು ಮುನಿರತ್ನಮ್ಮ ಇವ್ರ ಮೇಲೆ ಕೇಸು ದಾಖಲಿಸಿದ್ದಾರೆ ಸಂತ್ರಸ್ತೆ, ಈ ಹಿಂದೆ ಯಾಕಾಗಿತ್ತು? ನನ್ನನ್ನು ಕರೆಸ್ಕೊತಾ ಇದ್ದ, ನಮ್ಮ ಅವ್ರ ಸಡ್ಡು ಕರೆಸ್ಕೊತಾ ಇದ್ದ, ನಾವು ಏನೇನೋ ಮಾಡ್ತಾ ಇದ್ದ, ಎಲ್ಲ ಆರೋಪ ಮಾಡ್ತಾ ಇದ್ದಾರೆ. ಈ ಆರೋಪ ಮೊದಲೇ ಯಾಕೆ ಮಾಡಬಾರ್ದಾಗಿತ್ತು? ಇದು ರಾಜಕೀಯ ಒಂದು ತಜೋವಧನೆ ಮಾಡೋದಾ, ಇಲ್ಲ ಈ ಒಂದು ರಾಜಕೀಯ ಹದಗೆಟ್ಟಿರೋದಕ್ಕೆ ಸಾಕ್ಷಿ ಆಗಿದೆಯಾ? ಈ ಕೂಡಲೇ ಸಂಬಂಧಪಟ್ಟ ಮಾನ್ಯ ರಾಷ್ಟ್ರಪತಿಗಳನ್ನು ಮತ್ತು ರಾಜ್ಯಪಾಲರನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಕ್ರಿಮಿನಲ್ ಮೊಕದ್ದಮೆ ಏನು ಆರೋಪಗಳಿದೆಯಾ ರಾಜಕಾರಣಿಗಳನ್ನ ಕರೆಕ್ಟ್ ಅವರನ್ನು ಪ್ರಜಾಪ್ರಭುತ್ವದಲ್ಲಿ ಶಾಸಕರಲ್ಲ ಅಂತೇಳಿ ಅನರ್ಹಗೊಳಿಸ್ರಿ. ಈ ಒಂದು ಪ್ರಜಾ ಸಂವಿಧಾನದಲ್ಲಿ ನಾವು ಬದುಕ್ತಾ ಇರೋದಕ್ಕೋಸ್ಕರ ಆ ಸಂವಿಧಾನದ ಆಶಯಕ್ಕೆ ಧಕ್ಕೆ ಬಾರದಂತೆ ಪದೇ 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 ರಾಜಕಾರಣಿಗಳು ಈ ಥರ ಜೈಲಿಗೆ ಹೋಗೋದು, ಲೈಂಗಿಕ ಹಗರಣಗಳು, ಧಮಕಿಗಳು ಹಾಕೊಂಡು ನೋಡಿ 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 ಇವತ್ತಿನ ಯುವಕರು ಹಾದಿ ತಪ್ತಾ ಇದ್ದಾರೆ. ನಾವು ಯಾಕೆ ರಾಜಕೀಯಕ್ಕೆ ಹೋಗ್ಬಾರ್ದು, ನಾವು ಯಾಕೆ ಕೆರೆ ಕುಂಟೆಗೆ ಮಾಡಬಾರ್ದು ಅಂತೇಳಿ. ಅದಕ್ಕೋಸ್ಕರ ಈ ಒಂದು ಸತ್ಯಾಸತ್ಯತೆ ಮುನಿರತ್ನ ಮಾಡಿದ ಮೇಲೆ ಈ ಏಡ್ಸು ಮತ್ತು ಏಡ್ಸ್ ಸಂತ್ರಸ್ತೆಯನ್ನು ಬಳಸ್ಕೊಂಡು ಹನಿ ಟ್ರಾಪ್ ಮಾಡ್ತಾರೆ ಅಂತ ಏನು ಕೇಸ್ ದಾಖಲಿದೆ, ಅದು ಸತ್ಯಾಸತ್ಯತೆಯನ್ನು ತನಿಖೆ ಮಾಡಲು ಇಲ್ಲ SITಗಾನೋ ಕೊಡಿ, ಇಲ್ಲ CBIಗಾರೋ ಕೊಡಿ. ಮೊದಲಾಗಿ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಇಂತಹ ಸುಳ್ಳು ಕೇಸುಗಳಿರ್ಬೋದು, ನಿಜ ಕೇಸು ಅದು ಸಾಬೀತಾಗೋವರನ್ನು ಮಾಧ್ಯಮಗಳಲ್ಲಿ ಏನು ಪ್ರಸಾರ ಮಾಡ್ತಾ ಇದ್ದಾರೆ, ಆ ಪ್ರಚಾರ ಮಾಡೋದಕ್ಕೆ ದಾಖಲೆಗಳ ಸಮೇತ ಪ್ರಜಾಪ್ರಭುತ್ವದಲ್ಲಿ ಒಂದು ಸಂದೇಶನ ರವಾನೆ ಮಾಡಬೇಕಂತೇಳಿ ಮತ್ತೊಮ್ಮೆ ಮಾಧ್ಯಮ ಮಿತ್ರರಲ್ಲಿ ಕಳಕಳಿಯ ಮನವಿ ಮಾಡುವ ಜೊತೆಗೆ ಈ ಪ್ರಜಾಪ್ರಭುತ್ವದ ಒಂದು ಪ್ರಜಾಸತ್ತತೆಯನ್ನು ಉಳಿಸಬೇಕಂತೇಳಿ ಮನವಿಯನ್ನು ಮಾಡ್ತಾಯಿದ್ದೀವಿ.